KIADB ಭೂಸ್ವಾಧೀನ ವಿರೋಧಿಸಿ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕಲು ಮುಂದಾಗಿರುವಂತಹ ರೈತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. Devanhalli ತಾಲೂಕಿನ ಚನ್ನರಾಯಪಟ್ಟಣ ಹದಿಮೂರು ಗ್ರಾಮಗಳಿಂದ ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನ KIADB ಸ್ವಾಧೀನಕ್ಕೆ ಮುಂದಾಗಿದೆ. ಭೂಸ್ವಾಧೀನ ವಿರೋಧಿಸಿ ಸುಮಾರು ಎಂಟುನೂರ ನಲವತ್ತೆರಡು ದಿನಗಳಿಂದ ಧರಣಿಯನ್ನು ನಡೆಸ್ತಾ ಇರುವಂತಹ ರೈತರು ಇಂದು ಕಾಲ್ನಡಿಗೆ ಜಾಥಾಗೆ ಕರೆ ಕೊಟ್ಟಿದ್ರು. ಈ ವೇಳೆ ಸಿಎಂ ಮನೆಗೆ ಮುತ್ತಿಗೆ ಹಾಕಲು ಜಾಥಾ ಹೊರಟಂತಹ ರೈತರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ, ತಳ್ಳಾಟ, ನೂಕಾಟ ನಡೆದಿದೆ. ಆಗ ರೈತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸ್ಥಳಕ್ಕೆ ಬಂದಂತಹ ಸಿಎಂ ರಾಜಕೀಯ ಕಾರ್ಯದರ್ಶಿ ಬಿಆರ್ ಪಾಟೀಲ್ ರೈತರ ಮನವೊಲಿಸಲು ಯತ್ನಿಸಿದ್ರು. ಬಳಿಕ ವಶಕ್ಕೆ ಪಡೆದಂತಹ ರೈತರನ್ನ ಬಿಡುಗಡೆ ಮಾಡುವಂತೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ತಪ್ಪು ಮಾಡಿದಾಗ ಪೊಲೀಸರು ಕೋಪಗೊಳ್ಳೋದು, ಬೈಯೋದು ಇದ್ದಿದ್ದೆ. ಆದ್ರೆ ಮಾಡಿದ ತಪ್ಪಿಗೆ ಬಾಲಕರು ಕಣ್ಣೀರು ಹಾಕಿದ್ದಕ್ಕೆ ಲೇಡಿ ಪಿಎಸ್ಐ ಕರಗಿದ್ದಾರೆ. ಬಾಗಲಕೋಟೆ ಇಳಕಲ್ನಲ್ಲಿ ಮನ ಮಿಡಿಯುವಂತಹ ಘಟನೆ ನಡೆದಿದೆ. ಲೈಸೆನ್ಸ್ ಇಲ್ಲದೆ ಟ್ರಿಪಲ್ ರೈಡ್ ಹೋಗ್ತಿದ್ದಂತಹ ವಿದ್ಯಾರ್ಥಿಗಳಿಗೆ ದಂಡ ಹಾಕಿದ್ರು. ಆದ್ರೆ ವಿದ್ಯಾರ್ಥಿ ಕಾಲೇಜ್ ಫೀಸ್ನಲ್ಲಿ ದಂಡ ಕಟ್ಟಿದಂತಹ ಈ ವಿಚಾರ ಗೊತ್ತಾಗಿದೆ ತಡ ಮನೆಯಲ್ಲಿ ಬೈತಾರೆ ಅಂತ ಕಣ್ಣೀರು ಹಾಕಿದ್ದಾನೆ. ಈ ವೇಳೆ ಮಹಿಳಾ ಪಿಎಸ್ಐ ಎಸ್ ಆರ್ ನಾಯಕ್ ಬಾಲಕನನ್ನ ಅಪ್ಪಿ ಸಾಂತ್ವನ ಹೇಳಿದ್ದಾರೆ. ದಂಡದ ಹಣವನ್ನ ಹಿಂತಿರುಗಿಸಿದ್ದಾರೆ. ಆ ವಿಡಿಯೋ ಈಗ ವೈರಲ್ ಆಗಿದೆ.
ಈ ಕಡೆ ಬಾ ಸಚಿನ. ಅವಡ ಅವಡ ನೂರು ರೂಪಾಯಿ ಕಟ್ಟಾನಂತ. ಅಡ್ಮಿಷನ್ ಮಾಡಲು ಹಣ ಕಮ್ಮಿ ಬಿತ್ತು, ಪಿ ಎಸ್ I madam ನೀಡಿದ್ರು ಅಂತ ಹಾಕ್ಬಿಡಲ್ಲ.
ಪಂಚಮಸಾಲಿ ಸಮುದಾಯಕ್ಕೆ ಟೂ ಎ ಮೀಸಲಾತಿಗೆ ಹೋರಾಟ ಮುಂದುವರೆದಿದೆ. ರಾಜ್ಯಪಾಲರನ್ನ ಭೇಟಿಯಾಗಿರುವಂತಹ ಸಮುದಾಯದ ನಿಯೋಗ ಲಿಂಗಾಯತ ಪಂಚಮಸಾಲಿ ವಕೀಲರ ಸಂಘದ ನಿಯೋಗ ಭೇಟಿ ನೀಡಿದೆ. ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಭೇಟಿ ನೀಡಲಾಗಿದೆ.
ಇನ್ನು ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಬೊಮ್ಮಾಯಿ ಸರ್ಕಾರ ಹೊಸದಾಗಿ ಟೂ ಡಿ ವರ್ಗವನ್ನ ರಚಿಸಿತ್ತು, ಶೇಕಡ ಎರಡರಷ್ಟು ಹೆಚ್ಚಿನ ಮೀಸಲಾತಿ ಕಲ್ಪಿಸಿತ್ತು, ಆದ್ರೆ ಜಾರಿ ಮಾಡಲಿಲ್ಲ. ಎರಡು ಬಾರಿ ಸಿಎಂ ಸಿದ್ದರಾಮಯ್ಯರ ಗಮನಕ್ಕೆ ತರಲಾಗಿದೆ. ಪರಿಶೀಲಿಸ್ತೇನೆ ಅಂತ ಹೇಳಿದ್ರು, ಆದ್ರೆ ಯಾವುದೇ ಪ್ರಯೋಜನವಿಲ್ಲ. ಸದ್ಯ ಮುಂಗಾರು ಅಧಿವೇಶನದಲ್ಲಿ ಈ ಬಗ್ಗೆ ಚರ್ಚೆ ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಲಿಂಗಾಯತ ಪಂಚಮಸಾಲಿ ವಕೀಲರ ಸಂಘದಿಂದ ಆಗ್ರಹಿಸಲಾಗಿದೆ. ಲಿಂಗಾಯತ ಪಂಚಮಸಾಲಿ ಟು ಎ ಮೀಸಲಾತಿ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಿಂಗಾಯತ ಪಂಚಮಸಾಲಿ ನಿಯೋಗ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿರುವಂತದ್ದು. ಭೇಟಿ ಮಾಡಿದ್ದಾರೆ. ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ನಿಯೋಗ ಭೇಟಿ ನೀಡಿದೆ. ಬೊಮ್ಮಾಯಿ ನೇತೃತ್ವದಲ್ಲಿ ಹಿಂದಿನ ಸರ್ಕಾರ ಏನಿತ್ತು, ಆ ಸಂದರ್ಭದಲ್ಲಿ ಟೂ ಎ ಬದಲಿಗೆ ಟೂ ಡಿ ವರ್ಗವನ್ನ ರಚಿಸಿತ್ತು, ಶೇಕಡ ಎರಡರಷ್ಟು ಮೀಸಲಾತಿಯನ್ನ ಹೆಚ್ಚಿಸಿತ್ತು. ಆದ್ರೆ ಆ ಒಂದು ಏನು ರಚನೆ ಮಾಡಲಾಗಿತ್ತು, ಆದ್ರೆ ಅದು ಜಾರಿಗೆ ತಂದಿರಲಿಲ್ಲ. ಈ ಮೀಸಲಾತಿ ಬಗ್ಗೆ ಎರಡು ಬಾರಿ ಸಿದ್ದರಾಮಯ್ಯನವರಿಗೂ ಕೂಡ ಮನವಿಯನ್ನ ಸಲ್ಲಿಸಿದ್ರು, ಯಾವುದೇ ಪ್ರಯೋಜನವಾಗಿಲ್ಲ ಅನ್ನೋ ರೀತಿಯಲ್ಲಿ ಪತ್ರವನ್ನ ನೀಡಲಾಗಿದೆ. ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಲಿಂಗಾಯತ ಪಂಚಮಸಾಲಿ ನಿಯೋಗ ಏನಿದೆ ರಾಜ್ಯಪಾಲರಿಗೆ ದೂರನ್ನ ನೀಡಿರುವಂಥದ್ದು. ಈಗ ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ಮೀಸಲಾತಿ ವಿಚಾರದ ಬಗ್ಗೆ ಚರ್ಚೆ ನಡೆಸಬೇಕು, ಚರ್ಚೆ ಆಗಬೇಕು ಅನ್ನೋ ರೀತಿಯಲ್ಲಿ ಪಟ್ಟನ್ನು ಹಿಡಿದಿದ್ದಾರೆ.